ಒಂದನೇ ತಾರೀಕು ಡೆಲಿವರಿ ಸುಸೂತ್ರವಾಗ್ಲಿ, ಮಗು ಮತ್ತೆ ತಂದೆ ಇಬ್ರು ಆರೋಗ್ಯವಾಗಿರ್ಲಿ ಅಂತ ಎಲ್ರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಏ ನಿಧಾನಕ್ಕೆ ಹೋಗ್ರೋ ಅಲ್ಲಿ.
ಹೋಗ್ಬಾರ್ದು.
ಅರ್ಜುನ್ ಈ ಕಡೆ ಬನ್ನಿ.
ಸರ್ ಹಂಗೆ ನಿಂತ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ ಒಂಚೂರು, ಹಂಗೆ ಇಟ್ಕೊಳ್ಳಿ ಸರ್.
ಹಾ ಸರ್, ಒಂದೇ ಒಂದ್ ನಿಮಿಷ, ಬಂದೆ ಬಂದೆ. ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಆ ಕಡೆ ಆ ಕಡೆ ಆ ಕಡೆ ಹೋಗಿ, ನೀವು ಆ ಕಡೆ ಹೋಗಿ.
ಇಬ್ರು ಸರಿ ಯಾರು ಹಾಕಿ, ಇಬ್ರು ಸರಿ ಹಾಕಿ ಸರ್.
ಹಾಂ,
ಆಹಾ ಹಾ ಹಾ ಈಗ ನೋಡಿ ಸರ್, ಸೂಪರ್ ಆಗಿ ಕಾಣ್ತಾ ಇದ್ದೀರಾ ನೀವು. ಆಮೇಲೆ ಇನ್ನೇನ್ ಮಾಡ್ತೀರಾ?
ಸರ್ ಸ್ವೀಟ್ ತಿನ್ಸಿ, ಸ್ವೀಟ್ ತಿನ್ಸಿ.
ಶಾಸ್ತ್ರ ಮಾಡಬೇಕು.
ಶಾಸ್ತ್ರ ಮಾಡ್ತೀರಾ ಸರ್? ಮಾಡಿ.
ಬನ್ನಿ, ಈ ಕಡೆ ಬನ್ನಿ.
ಏನ್ ಸರ್ ಇದು, ಸನ್ಮಾನ ಮಾಡ್ತಾ ಇದ್ದೀರಾ ಅವ್ರಿಗೆ? ದೃಷ್ಟಿ ತೆಗಿತಾ ಇದ್ದೀರಾ? ಅಬ್ಬಬ್ಬಾ, ಹೂವ ಹೂವ ಹಾಕಿ, ಅಬ್ಬಬ್ಬ.
ಒಂದೊಂದೇ ತಟ್ಟೆ, ಒಂದೊಂದು ತಟ್ಟೆ ತಗೊಳ್ಳಿ, ತಟ್ಟೆ ತಗೊಳ್ಳಿ. ಹಾಂ ಹಾಂ, ಮುಡ್ಸಿ ಮುಡ್ಸಿ, ಎರಡು ಕೈಲಿ ತಗೊಳ್ಳಿ, ಮುಡ್ಸಿ. ಇರಲಿ ಇರಲಿ, ತಟ್ಟೆ.
ಯಾವ್ದು ತಿನ್ಬೇಕನ್ನಿಸ್ತದೆ ಸರ್ ನಿಮ್ಗೆ? ಎಲ್ಲ
ಅದೇ ಇವರು ಸ್ವೀಟ್ ಕೊಡೋದು ಬತ್ತು ಖಾರನೇ ಕೊಡ್ತಾರಲ್ಲ.
ನೋಡಿ, ಎಂತೆಂತ ವಿಚಿತ್ರ ನೋಡ್ತಾ ಇದೀವಿ ನಾವು. ಇದು ಯಾವ ರೀತಿ ಶಾಸ್ತ್ರ ಇದು? ವಿಚಿತ್ರ. ಗಂಡಸರೆಲ್ಲ ವಿಚಿತ್ರ ಅಂತ ಇದ್ದೀರಾ? ವಿಚಿತ್ರವಾಗಿ ಮಾಡ್ತಾ ಇದ್ದಾರೆ. ವಾ ವಾ ಸರ್, ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅನ್ಸುತ್ತೆ ಈ ತರ ಎಲ್ಲ ಶಾಸ್ತ್ರಗಳು ಮಾಡಿ.
ಇನ್ನೊಂದು ಮುಡ್ಸಿ ಇದು ಇದು ಆ ಪಿರಮಿಡ್.
ಎಷ್ಟ್ ಮಕ್ಳು ಸರ್ ನಿಮಗೆ?
ತಗೊಳ್ಳಿ, ದೊಡ್ಡ ತಗೊಳ್ಳಿ, ಯಾವ್ದು ದೊಡ್ಡ ತಗೊಳ್ಳಿ, ದೊಡ್ಡದು ದೊಡ್ಡದು.
ಸ್ವಲ್ಪ ಹಿಂದೆ ಬರಲಿ ಕ್ಯಾಮ್ರಾ.
ಇನ್ನೊಬ್ರು ಬನ್ನಿ, ನೆಕ್ಸ್ಟ್ ಬನ್ನಿ, ಐದು ಜನ ಮಾಡಬೇಕು.
ಮುತ್ತೈದ.
ಸಿಸೇರಿಯನ್ ನಾರ್ಮಲ್ ಹೇಳಿ ಸರ್, ಮೈಕಲ್ಲಿ ಹೇಳಿ.
ನಾರ್ಮಲ್.
ಬಿಡು ಬಿಡು, ಮೈಕ್ ಬೇಡ ರಶ್ಮಿ, ಮೈಕ್ ಬೇಡ ಬಾ.
ಸರ್ ಸರ್ ತಗೊಳ್ಳಿ ಸರ್, ತಿನ್ಸಿ ಸರ್.
ಅಲ್ಲ, ಆ ಕಡೆ ಆ ಕಡೆನೇ ಹೋಗಿ, ಆ ಕಡೆನೇ ಹೋಗಿ.
ಅಬ್ಬಾ.
ಓ ನೀನೇನ ಕ್ಯಾಮ್ರಾ ಮುಂದೆನೇ ತತ್ತೀಯಲ್ಲ? ಝೂಮ್ ಹಾಕು, ಝೂಮ್ ಇಲ್ವಾ?
ಇಲ್ಲ,
ಇಲ್ಲದೆ ಆದ್ರೆ ಹೋಗಿ ಹಿಂದಕ್ಕೆ.
ಅದಕ್ಕೆ ಹೋಗ್ತಿರೋದು.
ಹಿಂದಕ್ಕೆ ಹೋಗಂದಿದ್ದು ನಿನ್ನ, ಮುಂದಕ್ಕಲ್ಲ.
ನೀನು ನಿನಗಿತ್ತ ಝೂಮು
ಮೊಬೈಲ್ ತಂದ್ಬಿಟ್ಟು ಕ್ಯಾಮ್ರಾ ತಂದ್ಬಿಟ್ರೆ ಇಲ್ಲ,
ಮುಂದಕ್ಕೆ ಹೋಗಂಗಲ್ಲ.
ಅದಕ್ಕೆ ಮುಂದೆನೇ ನಿಂತಿರೋದು.
ಅಲ್ಲ, ಹಿಂದೆ ಹೋಗು, ಹಿಂದೆ ಹೋಗು.
ಸರ್, ಇವಾಗ ಎಲ್ರು ಎಲ್ಲ ನಿಮ್ಮ ಮುತ್ತೈದೆಲ್ಲ ಸೇರಿ ಒಂದು ಹಾಡನ್ನ ಹಾಡ್ಬೇಕು ಸರ್. ನೋಡಿ, ಹಾಡು ಹಾಡೋದು ಶಾಸ್ತ್ರ ಸರ್. ಬನ್ನಿ ಬನ್ನಿ, ಎಲ್ರು ಬನ್ನಿ, ಎಲ್ರು ಬಂದು
ಪ್ರಮೋದ್ ಮರವಂತೆ ಕರೀರಿ. ಪ್ರಮೋದ್ ಪ್ರಮೋದ್ ಮರವಂತೆ ಎಲ್ಲದ ಮರವಂತೆ ಎಲ್ಲಿದ್ನಲ್ಲ.
ಆರತಿ ಎತ್ತೀರೇ ನಮ್ ಕಳ್ ಮಂಜುಂಗೆ, ಆರತಿ ಎತ್ತೀರೇ ನಮ್ ಕಳ್ ಮಂಜುಂಗೆ, ನಮ್ ಕುಳ್ ಮಂಜುಂಗೆ.
ಲೆನ್ಸ್ ಬಿಟ್ಟು ಬರ್ತದೆ.
ಆರತಿ ಎತ್ಕೊಂಡು ಅದನ್ನ ಹಾಡು ಹಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಆರತಿ ತಟ್ಟೆಯಲ್ಲಿದೆ ನೋಡಿ.
ಏ, ಅಚ್ಚಮ್ಮ ಅಚ್ಚಮ್ಮ.
ಶಂಕರಣ್ಣ ಶಂಕರಣ್ಣ, ಇನ್ನು ಸ್ವಲ್ಪ ಇದಣ್ಣ.
ಹಾಡ್ ಹಾಡಿ, ಹಾಡ್ ಹಾಡಿ ಹಂಗೆ.
ಆರತಿ ಎತ್ತಿರೇ ನಮ್ ಬಸ್ರಿ ಮಂಜುಂಗೆ, ನಮ್ ಬಸ್ರಿ ಮಂಜುಂಗೆ.
ರಶ್ಮಿ ಶ- ರಶ್ಮಿ, ಮೈಕ್ ತೆಗಿ, ಮೈಕ್ ತೆಗಿ.
ಆರತಿ ಎತ್ತಿರೇ ನಮ್ ಬಸ್ರಿ ಮಂಜುಂಗೆ, ನಮ್ ಬಸ್ರಿ ಮಂಜುಂಗೆ.
ಸುಸೂತ್ರವಾಗಿ ಡೆಲಿವರಿ ಆಗ್ಲಿ ಅಂತ ಆಶೀರ್ವಾದ ಮಾಡ್ಲಿ.
ಓಕೆ, ಸಿಂಗಲ್ ಫೋಟೋ ತೆಗಿ, ಈ ಕಡೆ ಬಾ. ಏ, ಬೀಗರೆಲ್ಲ ಕರೀರಪ್ಪ.
ಬೀಗ್ರೆಲ್ಲ ಬರ್ಬೇಕು ದಯವಿಟ್ಟು, ಹೆಣ್ಮಕ್ಳ ಕಡೆಯವರೆಲ್ಲ ಬರ್ಬೇಕು.
ಇಲ್ಲ ಇಲ್ಲ ಇಲ್ಲ.
ಬರೀ ಗಂಡ್ಮಕ್ಳ ಕಡೆಯವ್ರು ಮಾತ್ರ ಇದಾರೆ ಇಲ್ಲಿ.
ಬನ್ನಿ ನವರಸನ್. ಏ, ಗ್ರೂಪ್ ಫೋಟೋಗಪ್ಪ. Ready ready.
ಎಲ್ರು ಸ್ಮೈಲ್ ಮಾಡಿ.
One more ready.
ಆರತಿ ಹಾಡ್ ಹಾಡ್ದವ್ರೆ ಸ್ಮೈಲ್ ಮಾಡ್ತಿಲ್ಲ.
ನಿಮ್ ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ. ಏ, ಇದು.
ಈಗ ಜೋಪಾನವಾಗಿ ಅವರನ್ನ ದಯವಿಟ್ಟು ಇಲ್ಲಿ ಕರ್ಕೊಂಡ್ ಬಂದ್ರೆ.